ಅಣ್ಣ, ನಾನು ಕೇಳ್ಕೊಳ್ಳೋದಷ್ಟೇ, ನನ್ನ ಜೀವ, ನನ್ನ ಜೀವನ, ನನ್ನ ಫ್ಯಾಮಿಲಿ ಎಲ್ಲ ನಿಮ್ಮ ಮೇಲೆ ನಿಂತಿದೆ ಅಣ್ಣ. ನೀವೇನು ರಿಯಾಕ್ಷನ್ ಕೊಡ್ತೀರ ಅದ್ರ ಮೇಲೆ ನಿಂತಿದೆ. ದಯಮಾಡಿ ನನ್ನನ್ನು ಕ್ಷಮಿಸಿ. ಕಲೆನ ನಂಬಿ ಬಂದಿರೋ ನಾನು ಎಲ್ಲವಂತ ಬದುಕೋತೀನಿ ಅಣ್ಣ, ಬದಲಾಗ್ತೀನಿ. ಒಂದು ಸತಿ ಕ್ಷಮಿಸಿ ನೋಡಿ ಅಣ್ಣ, ಒಂದು ಸತಿ ಕ್ಷಮಿಸಿ, ದಯಮಾಡಿ ಬದಲಾಗ್ತೀನಿ ಅಣ್ಣ. ಯಾವತ್ತೂ ನಿಮಗೆ ಕೇಳಿ ನಾನು ಬಯಸಲ್ಲ, ಯಾರೂ ಬಯಸಲ್ಲ ಅಣ್ಣ. ಏಕೆಂದರೆ ಇಂಡಸ್ಟ್ರಿಲಿ ಈ ಟೈಮಲ್ಲಿ ನಾನು ಏನು ಹೇಳಿದ್ರು ಅದು ಬೇರೆ ಥರ ಅನಿಸುತ್ತೆ, ಹೇಳ್ಬಾರ್ದು. ನಮ್ಮ ಆಯಸ್ಸು ಕೂಡ ನಿಮಗೆ ಕೊಡಲಿ ಅಣ್ಣ. ನಿಜವಾಗ್ಲೂ ನಾನು ಮನಸ್ಸಿಂದ ಹೇಳ್ತೀನಿ, ನಿಮಗೆ ಯಾವತ್ತೂ ನಾನು ಕೇಡು ಬಯಸಲ್ಲ, ಕೇಡು ಬಯಸಲ್ಲ ಅಣ್ಣ. ಯಾಕೆಂದ್ರೆ ನಮ್ಮಲ್ಲೂ ನಿಮ್ಮ ಫೋಟೋನ ಇಟ್ಕೊಂಡಿದ್ದೀವಿ, ನಿಮ್ಮ ಶ್ರೀಕಂಠ ಮೂವಿಯಲ್ಲಿ ನಿಮ್ಮ ಜೊತೆ ಆ್ಯಕ್ಟ್ ಮಾಡಿದ್ದೀನಿ ಅಣ್ಣ. ಯಾವತ್ತೂ ಅದನ್ನು ನಾವು ಮರೆಯಲ್ಲ. ಮತ್ತೊಮ್ಮೆ ನಿಮ್ಮ ಹತ್ರ ಕೇಳ್ಕೊಳ್ಳೋದಷ್ಟೇ, ದಯಮಾಡಿ ನಮ್ಮನ್ನು ಕ್ಷಮಿಸಿ. ಇದರಿಂದ ಇಡೀ ಅಭಿಮಾನಿಗಳಿಗೆ ಎಲ್ರಿಗೂ ಕೂಡ ಮನಸ್ಸಿಗೆ ಬೇಜಾರಾಗಿದೆ. ದಯಮಾಡಿ ಎಲ್ಲರೂ ಕೂಡ ನನ್ನನ್ನು ಕ್ಷಮಿಸಿ ಅಂತ ಕೇಳ್ಕೊತೀನಿ. ನಿಮ್ಮ ಖಾಲಿ ಬಿದ್ದು ಕೇಳ್ಕೊತೀನಿ ಅಣ್ಣ. ಆಮೇಲೆ ನಿಮ್ಮನ್ನು ಮೀಟ್ ಮಾಡೋ ಒಂದು ಅವಕಾಶ ಒಂದು ಅವಕಾಶ ಮಾಡಿಕೊಡಿ ಅಣ್ಣ. ನಿಮ್ಮ ರಿಯಾಕ್ಷನಿಗೆ ಕಾಯ್ತಾ ಇದ್ದೀನಿ. ಪ್ಲೀಸ್ ಅಣ್ಣ, ಪ್ಲೀಸ್, ತುಂಬ ರಿಕ್ವೆಸ್ಟ್ ನನಗೆ ನಿಮಗೆ.